ಆಹಾ, ಏನಿದು? ಏನು ಮಾಡ್ತಿದ್ದೀರಿ ಮರೆಯ? ಏನು ಈ ಪಾಟಿ ಗಮ್ ಅಂತದೆ?
ಏನು ಮೀ ಏನಂಗಂದಿಯೇ?
ಅದೇನೋ ಗಮ್ ಗೂಡ್ತಾ ಕೂತದಲ್ಲ, ಅದು ಏನು ಅಂತ ಕೇಳಿದೆ.
ಅದ ಸೊಸೆಗೆ ಮೀನು ತಂದ್ಕೊಟ್ಟೆ.
ಆ ಮೀನು ತಂದ್ಕೊಟ್ಟೆ? ಎಲ್ಲಿ ಕದ್ದಪ್ಪ? ಎಲ್ಲಿ ಕದ್ಬಿಟ್ಟು ನನ್ನ ಮಾನ ಮರೋದಿ ಕಳಿಯಕ್ಕೆ ನಿಂತಿದ್ಯೋ? ಎಲ್ಲಿ ತಗೊಬಂದೆ?
ಓ, ನಾನು ನಿನ್ನಂಗ ಕದೇಕೆ ಕೆರೆಲಿ ಇಟ್ಕೊ ಬಂದೆ ನಮಗೆ ಗಣ ತಗೊಂಡೋಗಿ.
ಓ ಬಿಡತ್ತಾಗಿ, ಅದ್ನಾರು ಒಳ್ಳೆ ಕೆಲಸ ಮಾಡಿದ್ಯಲ್ಲ. ಆಲೆ ಆಯ್ತು ಹೆಸರು.
ಹಾಂ, ಮಾಡ್ತಾವಳೆ ಮಾಡ್ತಾವಳೆ.
ಘಮ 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 ಅಂತ ಕುಂತದೆ, ಅಚ್ಚುಕಟ್ಟಾಗಿ ಉಂಡಾಕ್ಬಿಡ್ಬೇಕು ಇವತ್ತು.
ಉಂಡ್ಲಿ ಅಂತಾನೆ ತಂದಿರೋದು, ಅಚ್ಚುಕಟ್ಟಾಗಿ ತಿನ್ನು, ಹೆಚ್ಚಾಗಿ ತಂದಿನಿ ಕಣ.
ಸರಿ ಸರಿ ಆಯ್ತು. ಏನು ನನ್ನ ಗಂಡನಿಗೆ ಇವತ್ತಾರಿಯ ಜ್ಞಾನ ಬಂದದಲ್ಲ, ತರಬೇಕು ಬಿಡಬೇಕು ಅಂತ. ಅತ್ತೆ ಎಲ್ಲೋಗಿದ್ರಿ? ಎಲ್ಲೋ ಹೋಗಿದೆ ಕಣ್ ಮಗ. ಯಾಕವ? ಅದೇ ಮಾವ ಮೀನ್ ತಂದದಲ್ಲ, ಹೊಸಿ ಮೀನ ಎತ್ ಮಡ್ಗಿವ್ನಿ. ಯಾಕೆ ಮಗ?
ಮಗ ಯಾಕವ, ಯಾಕೆ ಮೀನು ಎತ್ ಮಡಗಿದಿ? ಇನ್ನೊಂದು ಹೊತ್ತು ಮಾಡಕ?
ಏ ಅಲ್ಲ ಕಣ್ಮವ, ಶಿವಮಕ್ಕರ್ ಕೊಡಕ್ಕೆ. ಆ ಶಿವಮಕ್ಕರ್ಗೆ ಯಾಕೆ ಕೊಟ್ಟಿಯೇ? ಅಲ್ಲ ಕಣತೆ, ಪಾಪ ನೀವು ಯಾರಿಗಾರ ದಾನ ಧರ್ಮ ಮಾಡಲಿಲ್ಲ ಅಂದ್ರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಶಿವಮಕ್ಕರ್ ಕೊಡ್ಲಿಲ್ಲ ಅಂದ್ರೆ ನೀವು ಪಾಪ ಊಟನೂ ಮಾಡಕ್ಕಿಲ್ವಲ್ಲ. ಸಾರು ತಪ್ಪಲಿನ ತಗೊಂಡೋಗಿ ಕೊಡ್ತಿರಲ್ಲ, ಅದಕ್ಕೆ ಅದ್ರ ಬದಲಿಗೆ ಮೀನೇ ಮಡ್ಗಿವ್ನಿ, ತಗೊಂಡೋಗಿ ಕೊಟ್ಬಿಡಿ. ಅವ್ರು ಅವತ್ತು ಸಾರು ಮಾಡಿಕೊಟ್ರೆ ಇಸ್ಕೊಳ್ಳಿವಲ್ಲ, ನಾವು ಮಾಡೋದು ಇರ್ತದೋ ಇಲ್ವೋ. ಅದಕ್ಕೆ ಕಣತೆ, ತಗೊಂಡೋಗ್ಬಿಟ್ಟು ಮೀನು ಕೊಟ್ಬಿಟ್ಟು ಬನ್ನಿ, ಮಾಡ್ಕೊ ಉಣ್ಲಿ. ಏನು ಮಾಡಕ್ಕೆ ಹೋಗು, ಅವ್ರ ಮರು ಏನೋ ಮಾಡಿರ್ತಾರೆ ಕತೆ. ಏನಾದೇ ಒಂದು ಕೆಲಸ ಹೋಗ, ಅವಳು ಹಂಗೆಲ್ಲ ಇಸ್ಕೊಳಕಿಲ್ಲ ಕಣವ ಅವರು. ಅವ್ರು ಇಸ್ಕೊಳ್ಳಿ ಬಿಡ್ಲಿ ಪಾಪ. ನೀವು ದಾನ ಧರ್ಮ ಮಾಡಿ ಅಭ್ಯಾಸ ಅಲ್ವತ್ತೆ, ಅದ್ಕಂಗಂದೆ. ಹ್ಞೂ ಅದು ನಿಜವೇ, ಅದಕ್ಕೆ ಮಡ್ಗಿವ್ನಿ, ತಗೊಬತ್ತೀನಿ ರೀ.
ಥೂ ನಿಮ್ಮ ಮಗುನ ಇಲ್ದವದನ್ನ ಹೇಳ್ತಾಳೆ, ಇಲ್ದವದನ್ನೆಲ್ಲವೇ ಕವಿ ಕಟ್ಬಿಟ್ಟು ಈಗ ನೋಡಲಿ ತಗೊಂಡೋಗಿ ಮೀನು ಕೊಡುವಂತವಳೆ. ಅದು ಎಷ್ಟು ಮಾಡಿದಾಳೆ ಏನೋ ನಮಗೆ. ಅಚ್ಚುಕಟ್ಟಾಗಿ ಒಂದು 2 ಹೊತ್ತು 3 ಹೊತ್ತು ತಿನ್ನದ ಅಂತ ನಾನು ತಂದು ಕೊಟ್ರೆ ದಾನ ಧರ್ಮ ಮಾಡ್ತೀನಿ ಅಂತ ನಿನ್ಗೆ ಹೇಳು ಅಂತ ಹೇಳಿದ ನಾನು ಬೆಂಗೆ ಇಲ್ದವದನ್ನ ಹೇಳಿ ತಲೆ ತಿನ್ಬಿಟ್ಟಿದ್ಯಲ್ಲ.
ಅಯ್ಯೋ ಕೋಳಿ ಕದ್ದಿ ಸಿಗಾಕಬಿಟ್ನಲ್ಲ, ಆಗಂಗ ಅಂದಿದ್ನಲ್ಲ. ನಾವೇನಾದ್ರು ಮಾಡಿದ್ರೆ ಶಿವಮೊಗ್ಗ ಕೊಟ್ಟೆ ಕೊಡ್ತೀವಿ ಅಂತ ಅದನ್ನೇ ಅನ್ಕೊಬಿಟ್ಟವಳೆ. ಅವಳಿಗೆ ಏನು ಗೊತ್ತು, ಅವಳಿಗೆ ಯಾಕೆ ಮಾತಾಡಿದ್ವಿ ಸುಮ್ಕಿರಿ, ಅದಕ್ಕೆ ಏನು ಗೊತ್ತು ಪಾಪ.
ಈಗ ತಗೊಂಡೋಗಿ ಮೀನು ಕೊಟ್ಬಿಟ್ಟು ಬಂದಿಯಾ?
ಅಯ್ಯೋ ಸುಮ್ಕಿರ್ ಮರಿಯ, ಅದಕ್ಕೆ ತಗೊಂಡೋಗ್ಬಿಟ್ಟು ಶಿವಮಕ್ಕರ ಮನೆ ಯಾರು ಇಲ್ಲ ನಾವು ಊರಿಗೆ ಹೋಗಿದಾರಂತ ಅಂದ್ಬಿಟ್ಟು ವಾಪಸ್ ತಗೊಬಂದು ಕೊಡ್ತೀನಿ, ಸುಮ್ಕಿರ್ ಮಾಡಿಸ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಓ ಈಗ ನಾನು ಸುಳ್ಳಿ ಆಗಕ್ಕದ, ಸುಳ್ಳಿ ಕಳ್ಳಿ ಅಂತ, ಸುಳ್ಳಿ ಕಳ್ಳಿ ಅನ್ಕೊಳಕ್ಕೆ ನನ್ನ. ಓ ನೀನು ಸರಿ ಕಣ್ ಮರಿಯ, ಸುಮ್ಕಿರು, ಹೋಗ್ಬಿಟ್ಟು ತಗೊಬಂದ್ಬಿಡ್ತೀನಿ ವಾಪಸ್ಸು.
ಅಷ್ಟ್ ಮಾಡು, ಕೊಟ್ಬಿಟ್ಬಿಟ್ಟು ಬಂದ್ಬಿಟ್ಟಿಯೇ ನೀನು ಧರ್ಮಗತಿ ಅನ್ಕೊಳಕ್ಕೆ. ಈಗ ನಾವು ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ಅವತ್ತು ಹಂಗೆ ಮಾಡಿ ಒಂದೇ ಗಳಿಗೆ ಕೋಳಿ ಸಾರಿಲ್ದಾಗ ಮಾಡಿದೆ, ಈಗ ಮೀನು ಸಾರಿಲ್ದಾಗ ಮಾಡ್ತಾ ಇದ್ದೀನಿ ನೀನು. ಹೋಗವಾತಾಗೆ ನಿಮ್ಮೆಲ್ಲ ಕಟ್ಕೊಂಡು ನಮ್ಮ ಬಡ್ದಾಡಕ್ಕೆ ಹಾಕಿಲ್ಲ ಕಣ.
ಕೂತ್ಕೋ, ಕಂಡಿದ್ದ ನಾನು. ಏ ಇವಳೆ ಸರಿ ಬಿಡು, ಇವಳು ಅದನ್ನ ಇಷ್ಟೊಂದು ನಿಜ ಅನ್ಕೋತಾಳ ನಾನು ಕಂಡಿದ್ನ. ಈಗ ಇಲ್ಲ ಕಣವ, ನಾನು ಸುಳ್ಳಿ ಕಳ್ಳಿ ಅಂತ ಹೇಳ್ಕೊಳಕ್ಕದ, ತಗೊಂಡೋಗ್ತೀನಿ ಶಿವಮಕ್ಕ ಇಲ್ಲ ಅಂದ್ಬಿಟ್ಟು ತಂದು ಕೊಡ್ತೀನಿ. ಅದಕ್ಕೆ ಅಂಗಡಿಯ ನೀನು ಒಳ್ಳೆ ಜೀವ ತೆಗಿಬೇಡ, ಸುಮ್ ಕೂತ್ಕೋ. ನನಗೇನು ಹೊಟ್ಟೆ ಉರಿಕಿಲ್ಲ ಅನ್ಕೊಬಿಟ್ಟಿದ್ಯೇನೋ, ನನಗೂ ಹೊಟ್ಟೆ ಉರಿತದೆ. ಓ ಕೊಡ್ಬಿಡಕ್ಕೆ ನಂಗೇನು ಇಷ್ಟವೇನೋ. ಒಳ್ಳೆ ಹೇಳ್ತಾನೆ ಒಳ್ಳೆ, ನನಗೇನು ಗೊತ್ತಿಲ್ಲ ಸುಮ್ಕಿರು ಅಂದ್ರೆ ಹೇಳಿದ ಮತ್ತೆ ಕೇಳಬೇಕು. ಎಷ್ಟು ತಂದೆ ಮೀನ?
ಮೀನ ಒಂದಿಷ್ಟು ಸೊಸ್ಲುನುವೆ, ಒಂದು ಅಪ್ಪ ಮೀನು, ಒಂದು ಜಿಲೆ ಕಾಟ್ಲ ಮೀನು ಸಿಕ್ಕಿತ್ತು.
ಸೊಸ್ಲು ಗಿಸ್ಲು ಕೊಡ್ಬೋದು, ಮಡಗಿದಾಳೆ ಸೊಸ್ಲ, ಕಾಟ್ರ ಮೀನು ಸಾರು ಮಾಡಿರ್ಬೋದು.
ಅವಕ ಸುಮ್ಕಿರೋ ಹಂಗೆ ಮಾಡಿರ್ಬೇಕು. ನಿಮ್ಮ ಹಿಂದೆ ನಾವೇನು ನಿಮ್ದೇ ಉಣ್ಣಂಗಿಲ್ಲ ತಿನ್ನಂಗಿಲ್ಲ ಒಳ್ಳೆ. ಏನು ನಾವೇ ಸರಿ ಅಂತ ಕರ್ಮಗಡಿ ಬಡಿತಾವು ಥೂ.
ಸುಮ್ಮನಿರ್ ಮರೆ, ನೀನೇ ನಿಂಗಡಿ ಆಯ್ತು. ಅದೇ ತಕಳಿ. ಅಯ್ಯೋ ಅಲಕನ್ ಮಗ, ನಮ್ಮ ಮನೇಲಿ ನಮ್ಮ ಮನೆ ಮಾಡಕ್ಕಿಲ್ವಾ? ನೀನು ಸರಿ ಬಿಡು.
ಮಗ ಅಕ್ಕಂಗೆ ಸೊಸ್ಲು ಕೊಡಿ ಬಾಬಾ, ನಮ್ಮ ಕಾಟ್ಲೆಸ್ರು ಮಾಡುವೆ.
ಅಯ್ಯೋ ಮಾವ ಸುಮ್ಮನಿರಿ ಪಾಪ. ಅತ್ತೆ ಯಾವಾಗಲೂ ತುಂಗೈ ನಂಗೆ ಹೆಚ್ಚೆಚ್ಚ ಕೊಟ್ಟು ಅಭ್ಯಾಸ. ಈಗ ನಾವು ಕಾಟ್ಲು ಸಾರು ಮಾಡ್ಕೊಂಡು ಅವ್ರಿಗೆ ಸಣ್ಣ ಮೀನುಗಳು ಕೊಟ್ಟರೆ, ಸೊಸ್ಲು ಮೀನು ಕೊಟ್ಟರೆ ದೇವ್ರು ಒಳ್ಳೇದು ಮಾಡೋಣ ನಮಗೆ ಹೇಳಿ. ಅತ್ತೆ ಮೊದಲು ದಾನ ಧರ್ಮಿಷ್ಟೇ, ಅಕ್ಕೆ ದಪ್ಪನೆ ಕೊಡ್ಲಿ ಬಿಡಿ, ನಾವು ಸೊಸು ಸಾರನೆ ಉಣ್ಣಕ್ಕಾಯ್ತದೆ, ಏನು ಆಯ್ಕಿಲ್ಲ. ಅದನ್ನು ಚೆನ್ನಾಗಿ ಮಾಡಿ ಕತೆ.
ಅಲ್ಲ ಕಣ್ ಮಗ, ಅವ್ರಿಗೆಲ್ಲ ತಲೆಯಲ್ಲಿ ಬುದ್ಧಿಲ್ಲ ನಿನಗೂ ಇಲ್ವಾ? ಹಾಂ, ಓ ನೀನು ಸರಿ ಬಿಡು. ಓ, ಇಷ್ಟಪ್ಪ ಮೀನ ಅವ್ರು ಕಂಡರ್ ಕೊಟ್ಬಿಟ್ಟು ನಾವು ಸುಸ್ಲು ಉಣ್ಣದ ತಿನ್ನದ, ಇದೊಳ್ಳೆ ಹಣೆ ಬರ ಅಂತಾರೆ.
ಸರಿ ಬಿಡು ನೀನುವೇ.
ಏನಿಲ್ಲ ಕಣ್, ಸುಮ್ಕಿರಿ ಮವ, ಪಾಪ ಅತ್ತೆ ದಾನ ಧರ್ಮ.
ಅವಳು ದಾನ ಧರ್ಮಕ್ಕೆ ಬೆಂಕಿ ಹೋಗ್ತಾ ತಗೊಂಡೋಗಿ ಬಿಡ್ಬೋಗು.
ಓ ಅತ್ತೆ, ಹಂಗ ನೀವು ದಾನ ಧರ್ಮ ಮಾಡಕ್ಕಿಲ್ಲ, ಸುಳ್ಳು ಹೇಳ್ತಾ ಇದ್ರ? ಇಲ್ಲ ಕಣ್ ಮಗ, ನಿಮ್ಮ ಆ ಬರ್ತದೆ. ನಾನು ಧಾರ್ಮಿಷ್ಠ ಕಣವ, ತಕಬ ಕೊಟ್ಬಿಟ್ಟು ಬರ್ತೀನಿ. ಹೋಗು, ಹೋಗು ಹೋಗು, ಅದೇನು ನೋಡೋಗು. ಸರಿ ಅತ್ತೆ, ಬಿರ್ನು ಬನ್ನಿ, ಇಟ್ಟು ಮಾಡಿರ್ತೀನಿ. ಹ್ಞೂ ಆಯ್ತು, ಮಾಡೋಗು.
ಏನ್ಲೇ ಇದೇನಿದು? ಅಲ್ಲ, ಇಲ್ಲ ನಮಗೆ ದಪ್ಪ ಮೀನು ಸಾರು ಮಾಡ್ದಾನೆ ಬಿಟ್ಟು ಸೊಸ್ಲು ಮೀನು ನಮಗೆ ಮಾಡ್ಬಿಟ್ಟು ದಾನ ಮಾಡೋಕ್ಕೆ ದಪ್ಪ ಮೀನು ಕೊಡ್ತಾ ಕೂತಾಳಲ್ಲ, ಏನಿತ್ತು ಇವ್ಳ ಕತೆ? ನಿನ್ನ ಎಲ್ಲ ನಿನ್ನಿಂದನೇ, ನಿನ್ನ ಯಾರು ಹೇಳಕ್ಕೆ ಹೇಳ್ದವ್ರು? ಬರೀ ಮಾಡ್ಬಾರ್ದು ತರಲೆ ಕೆಲಸ ಮಾಡ್ತೀಯಲ್ಲ.
ಅಲ್ಲ, ನಿನ್ ಬುದ್ಧಿ ನಿನಗೆ ಏನು ಸೊಸೆ ಕೂಡಲೇ ಜಗಳ ಕೊಯ್ತಾ ಕೂತಿದ್ಯಲ್ಲ ನೀನು? ಸುಮ್ ಕೂತ್ಕೋ. ಅದಕ್ಕೆ ಗಡಿಗೆ ಈಗ ನಾನು ಕೊಟ್ಬಿಟ್ಟು ಬಂದಾನ, ಹೋಗ್ಬಿಟ್ಟು ಅವ್ರು ಇತ್ತಿಲ್ಲ ಅಂದ್ಬಿಟ್ಟು ಬರ್ತೀನಿ, ಸುಮ್ ಕೂತ್ಕೋ. ಏನು ಒಳ್ಳೆ ಏನು ಬರ್ಗೆಟ ನಂಗೆ ಬಿಡ, ಯಾವ ಕಾಲದಲ್ಲಿ ತಿಂದಿಲ್ತದ ನನಗೆ. ಈಗ ಹೋಗ್ಬಿಟ್ಟು ಅವ್ರು ಇತ್ತಿಲ್ಲ ಅನ್ಕೊಂಡು ಬರ್ತೀನಿ ತಕೊಂಡಪ್ಪ. ನಾನು ಹೇಳ್ತೀನಿ ಮೊದಲೇ, ಏನಂಗ ಅಡಿಗೆ ನೀನು ಒಳ್ಳೆ ಕಾಯ ಕಾಯ ಅನ್ಕೊಂಡು ಸುಮ್ಮನೆ ಇರ್ಬೇಕು ನೀನು, ಏನು ಮಾತಾಡಕ್ ಹೋಗ್ಬೇಡ ನೀನು, ಸರಿಯಾ?
ನೋಡು, ಅಷ್ಟು ದೂರ ಹೋಗ್ಬಿಟ್ಟು ತಗೊಬಂದ್ಬಿಡು ವಾಪಸ್ಸು, ಸರಿಯಾ?
ಉಂಕ ಸುಮ್ಕಿರು, ಹಿಂಗೆ ಹೋಗ್ಬಿಟ್ಟು ತಗೊಂಡು ವಾಪಸ್ ಬರ್ತೀನಿ ಕತೆ. ನನ್ನ ದಡ್ಡಿಯ ಇಷ್ಟು ಕಾತ್ರಿ ಮೇಲೆ ಕೊಟ್ಬಿಟ್ಟು ಬರಕ್ಕೆ. ಒಳ್ಳೆ ಸರಿ ಬಿಟ್ಟು, ನೀನುವೆ ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು.
ಹ್ಞೂ, ನನ್ನೇ ಬಾಯಿ ಮುಚ್ಚಿಸು ನೀನು, ನನ್ನೇ ಏನು ಮನೆ ಉದ್ಧಾರ ಮಾಡಕ್ಕಿದ್ಯಾ ಕಣೆ ಕಣೆ.
ಅಯ್ಯೋ ಸುಮ್ಮನಿರಿಗೆ ಹೋಗ್ಬಿಟ್ಟು ವಾಪಸ್ ತಗೊಬರ್ತೀನಿ ಅಂತ ಹೇಳಿ ಇದಕ್ಕೆ ಗಡಿಯ ನೀನು ಅವ್ರು ಕುಡ್ ಜಾಗಗಳಿಗೆ ಹೋಗ್ಬಿಟ್ಟಿ ಆಮೇಲೆ.
ಇದ್ರೆ ವಾಪಸ್ಸು ಹೋಗಿದೆ ಅಂದ್ಬಿಟ್ಟು ತಗೊಬಂದ್ಬಿಡು. ಇಟ್ಟು ಗಾತ್ರಿ ಮೀನ ನಾನು ಗಾಡಾಕಿ ಹಿಡಿದ್ರೆ ನೋಡವ, ಇಂಥ ಬುದ್ಧಿನೂ ಕೊಲ್ತಾರ ಎಲ್ಲಾರು. ಮೊದಲು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದು ನೋಡ್ಬೇಕು. ಇದೇ ನಿಂಗಾಳು ಹೆಣ್ಣು ಒಂದು ಸಟೆಗೂ ಬುದ್ಧಿ ಹಾಕದ್ ಬಿಡು ಅದಕ್ಕೆ. ಅಲ್ಲ, ನಮ್ಮ ಮನೆಗೆ ಸೊಸ್ಲು ಸಾರು ಮಾಡಳಂತೆ, ಕಂಡವ್ರ ಮನೆಗೆ ಟಪ ಮೀನು ಕೊಟ್ಟಳಂತೆ ಇವಳು. ಸರಿ ಸೊಸೆ ಗೌರಿ ಕಾಟ್ಲ ಅಚ್ಚುಕಟ್ಟಾಗಿ ತಿನ್ನೋದ ಉಣ್ಣದಂತ ಎಷ್ಟು ಆಸೆ ಆಗಿದ್ನೋ, ಎಲ್ಲ ಕೂಳಿ ಹಿಂಡ್ಬಿಡ್ತಾಳೆ ಇವಳು. ದೊಡ್ಡ ದಾನ್ಗತಿ ಹೆಂಗೆ ಹೇಳ್ಕೊಂಡವಳೆ. ಹೋಗೋಗು ನೀನು ಹೇಗೆ ತೆಗಿಸ್ ಬೆಂಕಿ ಅಕ್ಕ.
ಏ ಸುಮ್ ಬಾಯ ಮುಚ್ಕೊಂಡು ಕೂತ್ಕೊಂತ ಹೇಳ್ತಾರೆ ನಿನಗೆ. ಈ ಒಂದ್ಸತಿ ಅರ್ಥ ಆಯ್ತು ನಿನಗೆ. ಹೋಗಿ ಕೊಟ್ಬಿಟ್ಟು ಓಡಾಡಂಗೆ ಹೋಗಿ ಅವ್ರು ಇಲ್ಲ ಅನ್ಕೊಂಡು ವಾಪಸ್ ಬರ್ತೀನಿ, ಸುಮ್ಕಿರು. ಇನ್ನೇನು ಮಾಡೋಣ? ಅವತ್ತು ಕೋಳಿ ಕದ್ಬಿಟ್ಟಿದ್ನಲ್ಲ, ಏನು ಸಿಗಾಕತ್ತೀನಿ ಅನ್ಬಿಟ್ಟು ಹಂಗಂದೆ ನಾನು. ನಾನು ದಾನ ಧರ್ಮ ಮಾಡಕ್ ಹೋಗಿದ್ದೆ ಅಂತ ಏನಾರು ಹೇಳಿ ಕಲಿಪಿಲಿ ಉಡ್ಸ್ಬಿಟ್ಟು ತಗ ಯಾಕೋ ತಪ್ಪಿಸ್ಕೊಂಡೆ, ಇಲ್ಲಾಂದ್ರೆ ಮರುವದಿ ಕೊಟ್ಟಾಳ ಅತ್ತೆ ಅಂತ ಹೋಗಿ ತಳಕೆ ಹಾಕೊಡ್ಸ್ಮಕ್ಕೆ ನಮ್ಮ ಅತ್ತೆ ಕಳ್ಳಿ ಅಂತ ಹಂಗ ಅನ್ಸ್ಕೊಳ್ಳೋಣ. ಈಗ ನಿನ್ಗೇನೀಗ ಈ ಮೀನು ವಾಪಸ್ ಬಂದ್ರೆ ಸರಿ ತಾನೆ? ಸುಮ್ ತಿಗ ಮುಚ್ಕೊಂಡು ಕೂತ್ಕೋ, ಜಾಸ್ತಿ ವಟ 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 ಅನ್ಬೇಡ. ಅವೇನು ಕುಟ್ಟಿ ಏನಾರು ಮಾಕಿದಾಬಿಟ್ಟು ಉಗ್ಗಿಸ್ಕೊಂಡು ಕ್ಯಾಕೊಡ್ಸಿ ಮಕ್ಕೆ, ಸರಿಯಾ? ನಾನು ಬರೋ ಗಂಟ ಬಾಯ ಬಿಡಂಗಿಲ್ಲ ನೀನು, ಉಸಿರು ಬಿಡಂಗಿಲ್ಲ. ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ ಕರಿ ನೀನು. ಏ ಏನೊಳ್ಳೆ ಏನು ಸೊಸೆ ಮುಂದ್ಗಡೆ ಗಯಂಪಿ ಅಂದ್ರೆ ಅದೇ ನಿನ್ ಸೊಸೆ ಬಿಟ್ಟು ಹೋಗಲ್ಲ, ಹಂಗೆ ಹೋಯ್ತಾಳಿ ಉಳುವೆ, ಆಮೇಲೆ ಗೊತ್ತಾಯ್ತದ ನಿನ್ಗೆ.
ಸರಿ ಹೋಗು, ಹೋಗ್ಬಿಟ್ಟು ಹೋಗಿದೆ ಇತ್ತಿನ ಅನ್ಕ ಬರೋಗು ತಗೊಂಡು. ಇನ್ನೇನು ಮಾಡಿ ಹೋಗ್ಬಿಟ್ಟು ಅಷ್ಟು ದೂರ ತಗೊಬರೋಗು. ತರ್ಗಿರ್ದಾನೆ ಹೊಡ್ದಿ ಆಮೇಲೆ ಸಿಕ್ಕುದ್ಲು ಕೊಟ್ಕಿಟ್ಟು ಬಂದು ಅವಳು ಮಾತು ಕಟ್ಕೊಂಡು, ಸರಿಯಾ? ಹೋಗ್ಬಿಟ್ಟು ಹಿಂಗೆ ಬರಬೇಕು, ಹಂಗಾರು ಮಾಡಿ ದಬಾಯಿಸ್ಕೊ ತಗೊಬಂದ್ಬಿಡೋಗು.
ಅಯ್ಯೋ ಆಯ್ತು ಸುಮ್ಕಿರೋ ಮರೆಯ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಸುಮ್ಕಿರೋ. ಅದಕ್ಕೆ ಗಡಿಗೆ ನೀನು ಹಾ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಸುಮ್ಕಿರು, ಹೊಸಿ ತಡ್ಕೋ.
ನೋಡಿದ್ರೆ ಮೀನಾ ಬಾಯಲ್ಲಿ ಬರ್ತದಲ್ಲ ಮೀ, ಹೇಳ್ತೀಯ ನೀನೇನೋ.
ಅಯ್ಯೋ ಕರ್ಮ, ಸುಮ್ಕಿರ, ಆಯ್ತು ತರ್ತೀನಿ ಅಂತ ಹೇಳ್ತಲ್ವಾ, ಏನಂಗ್ ಮಾತಾಡಿ?
ನೋಡ್ರಪ್ಪ ನೋಡಿ, ಈ ಕಾಳಿಯಿಂದ ನಾವು ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ಅವತ್ತು ನೋಡಿದ್ರೆ ಕೋಳಿ ಮುರ್ಕೊಬಿಟ್ಟಿನಿ ಅಂದ್ಬಿಟ್ಟು ಏನೇನೋ ಒಳ್ಳೆ ಇಲ್ದೋ ತಾಪತ್ರೆ ತರ್ಲೇನೋ ತರ್ಲೆಸ್ ಮಾಡ್ತಾಳೆ ತಗೆ. ಏನು ನೆಮ್ಮದಿಯಾಗಿ ಹಾಕ್ಬಿಟ್ಟಾಳ ನಮ್ಮನ್ನ. ಹೋಗಿ ತಗೆ ಯಾರು ಈ ಬಡಿಯಕ್ಕೂ ಕೂಡ ಹೊಡೆದಾಡರು. ಅಚ್ಚುಕಟ್ಟಾಗಿ ಉಣ್ಣದ ಅಂದ್ಬಿಟ್ಟು ನಾನು ಹೋಗಿ ಗಾಂಡಲ್ಲಿ ಮೀನು ಹಿಡ್ಕೊ ಬಂದ್ರೆ ನಾನು ಸೊಸೆ ನೋಡಿ ಸೊಸ್ಲ ನಮಗೆ ಮಾಡೋಳೆ, ಸಣ್ಣ ಸಣ್ಣ ಮೀನುಗಳ, ದಪ್ಪ ಮೀನ ಮಡ್ಗೋಳೆ, ಕಾಟ್ಲೆ ಮೀನ ಅವ್ರಿಗೆ ಅಂತ. ಹಿಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಹೇಳಿ ಮತ್ತೆ? ತಲೆ ಕೆಟ್ಟೋದಂಗಾಗದೆ. ಸರಿ ಕಣಪ್ಪ, ಬರೋಣ. ಬನ್ನಿ ಬನ್ನಿ, ನೀವು ಊಟ ಮಾಡ್ಕೊಂಡು ಹೋಗಿರಂತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.